ಇಂದು ನಾವು ಹಂಬಿ ಹಮ್ಮಿಕೊಂಡಿರ್ತಕ್ಕಂಥ ಈ ಸಭೆ ಏನಂದರೆ, ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯಿಂದ ಹಿಂದೂ ಸಮಾಜೋತ್ಸವ ಒಂದು ಸಮಾಜೋತ್ಸವ ಅನ್ನೋ ಒಂದು ಸಭೆಯನ್ನು ಮಾಡುವುದಕ್ಕಾಗಿ. ಈ ಹಿಂದೂ ಸಮಾಜೋತ್ಸವ ಅಂದರೆ ಏನು, ಇದು ಹಿಂದೂ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಅಂದರೆ ಏನು ಅಂತಂದರೆ, ಇಲ್ಲಿ ವಿಶಾಲ ಜನಜಾಗೃತಿ ಸಭೆ, ಜನಗಳಿಗೆ ಅರಿವು ಮೂಡಿಸು ಮೂಡಿಸುವಂಥ ಒಂದು ಆಯೋಜನಾ ಸಮಿತಿ, ಹಿಂದೂಗಳಿಗೆ ಒಂದು ಸಂದೇಶ, ಧರ್ಮದ ಸಂಕೇತವಾಗಿ ನಮ್ಮ ನಾವು ಹಿಂದೂಗಳೆಲ್ಲರೂ ಒಗ್ಗೂಡಿ ಈ ಒಂದು ಸಮಾಜ ರೂಪಿ ಭಗವಂತನನ್ನು ವಿಶ್ವ ದರ್ ವಿಶ್ವರೂಪ ದರ್ಶನ ಮಾಡುವಂಥದ್ದೇ ಈ ಸಮಿತಿಯ ಒಂದು ಒಂದು ಉದ್ದೇಶ. ನಾವೆಲ್ಲರೂ ಒಗ್ಗೂಡೋದು, ಸಮಾಜದ ಬಗ್ಗೆ ಕಾಳಜಿ, ಸಮಾನತೆಯ ಬಗ್ಗೆ ಒಂದು ಹೊಂದಾಣಿಕೆಯಿಂದ ಹೋಗುವಂಥ ಒಂದು ವಿಶಾಲ ಮನೋಭಾವ, ಹಾಗೂ ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ, ನಾವೇ ಎಲ್ಲ ಎಲ್ಲ ಕೆಲಸಕ್ಕೂ ಒಂದು ಒಂದುಗೂಡಿ ಮುಂದೆ ಮುಂದು ಅನ್ನೋ ಒಂದು ಸಂದೇಶ. ಹಾಗೆ ಈ ಒಂದು ಈ ಒಂದು ಸಮಾಜೋತ್ಸವದಲ್ಲಿ ಏನಿರುತ್ತೆ ಅಂದರೆ, ಪರಿಸರದ ಕಾಳಜಿ, ಪ್ಲಾಸ್ಟಿಕ್ ಅಸಾಧ್ಯವಾದಷ್ಟು ಪ ಪ್ಲಾಸ್ಟಿಕ್ ಮುಕ್ತ ಏಕ ಪ್ಲಾಸ್ ಏಕರೂಪ ಪ್ಲಾಸ್ಟಿಕ್ ಬಳಕೆಯ ನಿಷೇಧ ಹಾಗೂ ಪರಿಸರ ಸಂರಕ್ಷಣೆ, ನಾವೆಲ್ಲರೂ ಕೂಡ ಸಮಾನತೆಯ ರೂಪ, ಜಾತಿ, ಮತ, ಪಂಥ, ಭಾಷೆಗಳನ್ನು ಮೀರಿರ್ತಕ್ಕಂಥ ನಾವೆಲ್ಲರೂ ಧರ್ಮದ ಆಧಾರದ ಮೇಲೆ ಒಂದು ಒಂದುಗೂಡುವಂಥ ಸಭೆಯೇ ಈ ಹಿಂದೂ ಸಮಾಜೋತ್ಸವದ ಸಮಿತಿ. ಇದು ಸಮ ಸಭೆ ಸಭೆಯು ಕೂಡ ಹಾಗೆ ಹಾಗೆ ಹಿಂದೂಗಳೆಲ್ಲ ನಾವು ಸೋದರರೆಂಬ ಭಾವದ ಅಭಿವ್ಯಕ್ತ ರೂಪ. ಹಿಂದೂಗಳ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರುವ ಒಂದು ಹಿಂದೂ ಸಾಗರ ಅಂತ ಹೇಳ್ಬೋದು. ಹಾಗೆ ಭಾಷೆ, ವೇಷ, ಪ್ರಾಂತ, ಪಂಥ, ಪಕ್ಷ ಎಲ್ಲ ಪೂಜಾ ವಿಧಿ ವೈವಿಧ್ಯಗಳ ನಡುವೆ ಏಕತೆಯನ್ನು ಸಾರುವ ಜನಸ್ತೋಮವೇ ಹಿಂದೂ ಸಮಾಜೋತ್ಸವದ ಉದ್ದೇಶ ಎಂತ ಎಂದು ಹೇಳುತ್ತಾ, ಯಾಕಿದು ಮಾಡಬೇಕು ಅಂತಂದರೆ, ದೇಶಭಕ್ತಿ ದೇಶಭಕ್ತರ ದನಿಗೂಡಿಸಿ ದೇಶದ್ರೋಹಿಗಳನ್ನು ದನಿ ಕುಗ್ಗಿಸಲು ಮಾಡ್ತಕ್ಕಂಥ ಒಂದು ಸಮಿತಿಯೇ ಹಿಂದೂ ಸಮಾಜೋತ್ಸವ ಸಮಿತಿ.
ನಿಮ್ಮ ಹೆಸರು ಸರ್?
ನಾನು ಶಿವರಾಜ್, ವಾಟರ್ ವರ್ಲ್ಡ್ ಟೆಕ್ನಾಲಜೀಸ್ ಮಾಲೀಕರು ಹಾಗೂ ಪೀಣ್ಯ ಕೈಗಾರಿಕಾ ಸಂಘದಲ್ಲಿ ಪ್ಯಾನಲ್ ಕೋ ಚೇರ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. Pollution control board related, K S P C B related ಕೆಲಸಗಳಿಗೆ.
ಕಾರ್ಯಕ್ರಮ ಯಾವತ್ತಿರುತ್ತೆ, ಏನೇನು ಅವತ್ತು ಕಾರ್ಯಕ್ರಮ ಏನೇನು ಆಯೋಜನೆ ಮಾಡ್ಕೊಂಡಿದ್ದೀರಿ ಸರ್ ಅವತ್ತು?
ಈ ಕಾರ್ಯಕ್ರಮದಲ್ಲಿ ನಾವು ಸ್ವದೇಶಿಯ ಸ್ವದೇ ಸ್ವದೇಶಿ ಬಳಕೆಯ ಸ್ವದೇಶಿಯ ಮಳಿಗೆಗಳನ್ನು ಹಾಕೋದಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಈ ಫಂಕ್ಷನ್ ಬಂದುಬಿಟ್ಟು ಈ ಒಂದು ಸ ಹಾಂ ಸಂಜೆ ನಾಲ್ಕು ಗಂಟೆಗೆ ಫೆಬ್ರವರಿ ಒಂದು ಫೆಬ್ರವರಿ ಒಂದನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಆಯೋಜನೆ ಆಗುತ್ತೆ. ಹೆಚ್ಚು ಹೆಚ್ಚು ಜನ ಜನಗಳು ಜನಸಂಖ್ಯೆ ಬಾ ತುಂಬ ಜನಸಾಗರದೊಂದಿಗೆ ಬಂದು ಈ ಸುಮಾರು ಯಾರಾದರೂ ಸ್ವದೇಶಿ ಮಳಿಗೆಗಳನ್ನು ಹಾಕೋರಿದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ಗಳಿದೆ, ಅದು ಯಾರ್ಯಾರು ಅದಕ್ಕೆ ಸೌಮ್ಯ ಅವರಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ರೀತಿ ಮಳಿಗೆಗಳನ್ನು ಹಾಕಿಕೊಂಡು ಒಂದು ಸ ಇದು only four to five three to four hours maximum ಹ್ಞೂ ಮ್ಯಾಕ್ಸಿಮಮ್ಮು.
ಎಷ್ಟು ದಿವಸ ಇರುತ್ತೆ ಸರ್ ಈ ಕಾರ್ಯಕ್ರಮ?
ಫೆಬ್ರವರಿ ಒಂದನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಎಚ್ ಎಂ ಟಿ ಮೈದಾನದಲ್ಲಿ, ಇದೇ ಎಚ್ ಎಂ ಟಿ ಲೇಔಟ್ ಗ್ರೌಂಡ್ನಲ್ಲಿ ನಾಗಸಂದ್ರ ನಗರ ಅಂತ ನಾವು ಏನು ಕರಿತೀವಿ, ಇಲ್ಲಿ ಸುಮಾರು ರುಕ್ಮಿಣಿ ನಗರ ಆಗಿರ್ಬೋದು, ಎಚ್ ಎಂ ಟಿ ಲೇಔಟ್ ಆಗಿರ್ಬೋದು, ನಾಗಸಂದ್ರ ಗ್ರಾಮ ಆಗಿರ್ಬೋದು, ನಾವು ಇಲ್ಲಿ ಪ್ರತಿಯೊಬ್ಬ ಗ್ರಾಮಸ್ಥರು ಕೂಡ ಒಂದು ಸಭೆಯಲ್ಲಿ ಪಾಲ್ಗೊಳ್ಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಭಾನುವಾರ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಶೋಭಾಯಾತ್ರೆಯಿಂದ ಶುರುವಾಗುತ್ತೆ. ಶೋಭಾಯಾತ್ರೆ ರುಕ್ಮಿಣಿ ನಗರದಿಂದ ಈ ವಿನಾಯಕ ದೇವಸ್ಥಾನದಿಂದ ಶುರುವಾಗುತ್ತೆ. ಯಾವ ಕಾರ್ಯಕ್ರಮದ ಗ ಸ್ಥಳ ಇದೆ ಅಲ್ಲಿವರೆಗೆ ಶೋಭಾಯಾತ್ರೆ ಇರುತ್ತೆ. ಆ ಶೋಭಾಯಾತ್ರೆ ಅಲ್ಲಿಗೆ ತಲುಪಿದ ಮೇಲೆ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಮತ್ತು ಈ ಸಭೆಗೆ ಸ್ವಾಮೀಜಿಯನ್ನು ಆಹ್ವಾನಿಸಿ ಮಾಡ ಆಗಿದೆ. ಅವರು ಕೂಡ ಸಭೆಗೆ ಬರ್ತಾರೆ. ಅವ್ರನ್ನ ಪೂರ್ಣ ಕುಂಭದೊಂದಿಗೆ ಅವತ್ತು ಸ್ವಾಗತ ಮಾಡ್ತೀವಿ. ಅದಾದ ಮೇಲೆ ಸಭಾ ಕಾರ್ಯಕ್ರಮ ಇರುತ್ತೆ. ಅದು ಸುಮಾರು ಒಂದು ಗಂಟೆಯಷ್ಟು ಕಾರ್ಯಕ್ರಮ ಇರುತ್ತೆ. ಅದಾದ ಮೇಲೆ ನಮ್ಮ ಒಬ್ಬರು ಭಾಷಣಕಾರ, ಮುಖ್ಯ ಭಾಷಣಕಾರರು ಇರ್ತಾರೆ. ಅವರು ಪ್ರಮೋದ್ ಅಂತ ಹೇಳಿಬಿಟ್ಟು, ಅವರು ಇದು ಸಾಮಾಜಿಕ ಕಾರ್ಯಕರ್ತರವರು. ಅವರು ಈ ಹಿಂದೂ ಸಮಾಜೋತ್ಸವದ ಮಹತ್ವವನ್ನು ನಮಗೆ ತಿಳಿಸ್ಕೊಡ್ಲಿದ್ದಾರೆ.
ಯಾರು ಸ್ವಾಮೀಜಿ ಸರ್ ಬರ್ತಾ ಇರೋದು?
ರುದ್ರ ಮುನಿ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಶಿವಗಂಗೆ ಕ್ಷೇತ್ರದಿಂದ ಹೊನ್ನಗವಿ ಮಠದ ಸ್ವಾಮೀಜಿಗಳು ಅವರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ.
ನಿಮ್ಮ ಹೆಸರು
ಅದಾದಮೇಲೆ ಸ್ವಾಮಿಗಳ ಆಶೀರ್ವಚನ ಇರುತ್ತೆ. ಅದಾದಮೇಲೆ ಉಪಹಾರದ ವ್ಯವಸ್ಥೆಯೂ ಇರುತ್ತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಗುರುರಾಜ್ ಅಂತ ಹೇಳ್ಬಿಟ್ಟು, ನಾನಿರೋದು ಎಚ್ ಎಂ ಟಿ ಲೇಔಟು.